ಪಕ್ಷ ಕಾಂಗ್ರೆಸ್ ಪಕ್ಷ ಮತ್ತು ಮೊದಲು ರೈತರಿಗೆ ಇವತ್ತು ಬಿಡುಗಡೆ ಮಾಡ್ಬೇಕು ಹಣವನ್ನ.
ಡೆಲ್ಲಿಯಲ್ಲಿ ಹೋಗಿ ದೇಶ ವಿಭಜನೆಗೆ ಹೋಗಿದ್ದಾರೆ.
ವಿರೋಧಿ ರಾಜ್ಯ ಸರ್ಕಾರಕ್ಕೆ, ರೈತರಿಗೆ ಪರಿಹಾರ ನೀಡದ ರಾಜ್ಯ ಸರ್ಕಾರಕ್ಕೆ, ರೈತರಿಗೆ ಬರ ಪರಿಹಾರ ನೀಡದ ರಾಜ್ಯ ಸರ್ಕಾರಕ್ಕೆ, ರೈತರಿಗೆ ಬರ ಪರಿಹಾರ ಕೊಡದ ರಾಜ್ಯ ಸರ್ಕಾರಕ್ಕೆ ಭಾರತ್ ಮಾತಾ ಕೀ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಬಿಜೆಪಿಯ ಜನಪರ ಹೋರಾಟಕ್ಕೆ, ಕಾಂಗ್ರೆಸ್ ಸರ್ಕಾರದ ರೈತ ವಿರೋಧಿ ನೀತಿಗೆ, ಕಾಂಗ್ರೆಸ್ ಸರ್ಕಾರದ ದಲಿತರ ವಿರೋಧಿ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಭಾರತ್ ಮಾತಾ ಕಿ. ದೇಶ ವಿರೋಧಿ, ದೇಶ ವಿಭಜನೆ ಮಾಡಲಿಕ್ಕೆ ಹೋದಂತ ಕಾಂಗ್ರೆಸ್ ಸರ್ಕಾರಕ್ಕೆ, ದೇಶ ವಿಭಜನೆ ಮಾಡಲಿಕ್ಕೆ ಡೆಲ್ಲಿಗೆ ಹೋದಂತ ಕಾಂಗ್ರೆಸ್ ಸರ್ಕಾರ.
ಸಂಸ್ಕೃತಿನೇ ಅದಲ್ಲ. ಸಿದ್ದರಾಮಯ್ಯನವ್ರಿಗೆ ಆ ಸಂಸ್ಕೃತಿ ಇದೆ, ಕಾಂಗ್ರೆಸ್ಗೆ ಆ ಸಂಸ್ಕೃತಿ ಇದೆ. ನಮ್ಮನ್ನ ತಡೆದಿರುವಂಥದ್ದು ಇದೊಂದು ರೀತಿ ವಿರೋಧ ಪಕ್ಷಗಳನ್ನ ದಮನ ಮಾಡುವಂತ ಒಂದು ಪ್ರವೃತ್ತಿಯನ್ನ ಕಾಂಗ್ರೆಸ್ ಅವರು ತೋರಿಸಿದ್ದಾರೆ.
ಸರ್, ಈಗ ಬೀಗ ತಗೊಂಡು ಏನಕ್ಕೆ ವಿಧಾನಸೌಧಕ್ಕೆ ಹೋಗಿದ್ದೀರಿ ಸರ್ ನೀವು?
ಬೀಗ ಯಾಕೆ ತಗೊಂಡು ಹೋಗಿದ್ದೀರಿ ಅಂದ್ರೆ, ಇವರು ಡೆಲ್ಲಿಗೆ ಹೋಗಿ ದೇಶವನ್ನ ತೋಡುವಂತ ಮಾಡಕ್ ಹೋಗ್ತಾ ಇದ್ದಾರೆ. ಡಿ.ಕೆ. ಸುರೇಶ್ ಅವರ ಹೇಳಿಕೆಯನ್ನ ಬೆಂಬಲಿಸಿ 136 ಜನ MLAಗಳು ಹೋಗಿದ್ದಾರೆ ಡೆಲ್ಲಿಗೆ. ರಿಯಲ್ ಆಗಿ ಹೋಗಿರೋದು ಅದಕ್ಕೆ. ಡೆಲ್ಲಿಯಲ್ಲಿ ಹೋಗಿ ದೇಶ ವಿಭಜನೆಗೆ ಹೋಗಿದ್ದಾರೆ. ಯಾಕಂದ್ರೆ ಹಿಂದೆ ಜಿನ್ನಾನು ಕೂಡ ಡೆಲ್ಲಿಗೆ ಬಂದು ದೇಶ ವಿಭಜನೆಯನ್ನ ಕೇಳಿದ್ದ. ಈ ಕಾಂಗ್ರೆಸ್ ಅವರು ಅದೇ ರೀತಿ DNA ಇರ್ತಕ್ಕಂಥ ಕಾಂಗ್ರೆಸ್ ಅವರು, ಅವ್ರಿಗೆ ದೇಶ ವಿಭಜನೆ ಮಾಡುವಂಥದ್ದು ಒಂದು ರಕ್ತಗತವಾಗಿ ಅವ್ರಿಗೆ ಬಂದ್ಬಿಟ್ಟಿದೆ. ಈಗ ಒಬ್ಬ MLAನು ಕೂಡ, ಬೆಳಗಾವಿ MLA ಯಾರವರು, ವಿನಯ್ ಕುಲಕರ್ಣಿ ಅವರೂ ಒಂದು ಹುಬ್ಳಿ ಧಾರವಾಡ ಒಂದು ದೇಶ ಆಗ್ಬೇಕು ಅಂತ ಅವರು ಹೊರಟಿದ್ದಾರೆ.
ವಿನಯ್ ಕುಲಕರ್ಣಿ.
ಡಿ.ಕೆ. ಸುರೇಶ್ ಅವರು ಕನಕಪುರನೇ ಒಂದು ದೇಶ ಮಾಡಕ್ಕೆ ಹೊರಟಿದ್ದಾರೆ. ಎಲ್ಲ ಯಾಕೆ ಅಂದ್ರೆ ಇವರೆಲ್ಲ ಯಾಕೆ ಮಾಡ್ತಾ ಇದ್ದಾರೆ ಗೊತ್ತಲ್ಲ,
ಹೇಳಿ ಸರ್.
ಇಂಡಿವಿಜುವಲ್ ಇವ್ರದೆಲ್ಲ ವೈಯಕ್ತಿಕ ಸಾಧನೆಗೋಸ್ಕರ ಮಾಡ್ತಾ ಇದ್ದಾರೆ ಇವರೆಲ್ಲ. ಈಗ ದೇಶ ಭಾರತ ನಮ್ಮದು, ಭಾರತ ಮಹಾತ್ಮ ಗಾಂಧೀಜಿ ಇರ್ಬೋದು, ಜವಾಹರ್ಲಾಲ್ ನೆಹರು ಇರ್ಬೋದು, ಅವರೆಲ್ಲರೂ ಕೂಡ ದೇಶಕ್ಕೆ ಹೋರಾಟ ಮಾಡಿದ್ದಾರೆ. ಅವ್ರ ಪಾರ್ಟಿಯವರು ಇದ್ರು, ಅವರು ಮಹಾತ್ಮ ಗಾಂಧೀಜಿ ಏನು ಅವ್ರ ಪಾರ್ಟಿ ಅಲ್ಲ, ಸರ್ದಾರ್
ಒಂದು ರೀತಿಯಲ್ಲಿ ಒಂದು ಅಘೋಷಿತ ತುರ್ತು ಪರಿಸ್ಥಿತಿ ನಿರ್ಮಾಣ ಆಗಿದೆ. ವಿಧಾನಸೌಧದ ಮಹಾದ್ವಾರವನ್ನ ಬೀಗ ಹಾಕ್ತಾರೆ. ಶಾಸಕರನ್ನ ವಿಧಾನಸೌಧ ಒಳಗಡೆ ಹೋಗೋದಕ್ಕೂ ಕೂಡ ಅನುಮತಿಯನ್ನ ಕೊಡೋದಿಲ್ಲ. ಯಾಕೆ, ನಮ್ಗೆ ಅಧಿಕಾರ ಇಲ್ವಾ ಹಾಗಾದ್ರೆ? ಅಲ್ಲಿ ರಾಜ್ಯದಲ್ಲಿ ನಮ್ಮ ಕಾರ್ಯಕರ್ತರು ಹೋರಾಟವನ್ನ ಮಾಡಿದ್ರೆ ಅವ್ರ ಮೇಲೆ ಲಾಠಿ ಪ್ರಹಾರ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಅಧಿಕಾರದ ಅಮಲಿನಲ್ಲಿರ್ತಕ್ಕಂಥ ಈ ರಾಜ್ಯ ಸರ್ಕಾರ ದರ್ಪದಿಂದ ಇವತ್ತು ನಡ್ಕೊಳ್ತಾ ಇರ್ತಕ್ಕಂಥದ್ದು. ಎಲ್ಲೋ ಒಂದ್ ಕಡೆ ಅವರಿಗೆ ಲೋಕಸಭಾ ಚುನಾವಣೆ ಹತ್ರ ಬರ್ತದಂಗೆ ಗಾಬರಿ ಆಗ್ತಾ ಇದೆ. ನರೇಂದ್ರ ಮೋದಿಜಿಯವ್ರ ಹೆಸರು ಕೇಳಿದ್ರೆ ಇವತ್ತು ಗಾಬರಿ ಆಗ್ತಾ ಇದ್ದಾರೆ. ಜೈ ಶ್ರೀರಾಮ್ ಅಂತ ಹೇಳಿದ್ರು ಕೂಡ ಅವರು ಪ್ರಜ್ಞೆ ತಪ್ಪಿ ಬೀಳ್ತಾ ಇದ್ದಾರೆ ಇವತ್ತು ಕಾಂಗ್ರೆಸ್ನವರು. ಹಾಗಾಗಿ ಒಟ್ಟಾರೆ ಇವತ್ತು ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ, ಮುಖ್ಯಮಂತ್ರಿಗಳಾಗ್ತಕ್ಕಂಥ ಸಿದ್ದರಾಮಯ್ಯನವರು, ಭಾರತೀಯ ಜನತಾ ಪಾರ್ಟಿ ನಮ್ಮ ಕಾರ್ಯಕರ್ತರ ಮೇಲೆ, ನಮ್ಮ ಮುಖಂಡರ ಮೇಲೆ ಇವತ್ತು ದಬ್ಬಾಳಿಕೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಸರ್ಕಾರ ನಡ್ಕೊಳ್ತಾ ಇರ್ತಕ್ಕಂಥದ್ದು ಖಂಡನೀಯ. ರಾಜ್ಯದ ಅಧ್ಯಕ್ಷನಾಗಿ ನಾನು ಇದನ್ನ ಖಂಡಿಸ್ತೇನೆ. ಇವತ್ತು ರಾಜ್ಯದ ಜನರ ಪಾಲಿಗೆ, ರಾಜ್ಯದಲ್ಲಿರ್ತಕ್ಕಂಥ ರೈತರ ಪಾಲಿಗೆ ರಾಜ್ಯ ಸರ್ಕಾರ ಇದ್ದೂ ಕೂಡ ಸತ್ತಂತ ಆಗಿದೆ ಇವತ್ತು. ಇದ್ದೂ ಕೂಡ ಸತ್ತಂತಾಗಿದೆ ಇವತ್ತು. ಯಾವುದೇ ಒಂದು ಬರಗಾಲದ ಸಂದರ್ಭದಲ್ಲಿ ಪೂರ್ವ ತಯಾರಿನೂ ಇಲ್ಲ. ಇಲ್ಲಿಯವರೆಗೂ ಕೂಡ ಭಿಕ್ಷೆ ಕೊಟ್ಟಂತೆ 2000 ರೂಪಾಯಿ ಕೊಡ್ತಕ್ಕಂಥ ಪ್ರಯತ್ನ ಮಾಡಿದ್ರು, ಅದು ಕೂಡ ಮುಟ್ಟಿಲ್ಲ. ಮತ್ತೊಂದು ಕಡೆ ಇನ್ನೂ ಕೂಡ ಭೀಕರ ಬರಗಾಲ ಇತ್ತು, ರೈತರು ಕಂಗಾಲಾಗಿದ್ದಾರೆ. ಪೂರ್ವ ತಯಾರಿ ಏನೂ ಕೂಡ ಇಲ್ಲ ಅವ್ರದ್ದು ರಾಜ್ಯ ಸರ್ಕಾರದ. ಇವತ್ತು ದೆಹಲಿನಲ್ಲಿ ಈಗ ಶೋಕಿ ಮಾಡೋದಕ್ಕೆ ಹೋಗಿದ್ದಾರೆ, ಪ್ರಚಾರ ತೆಗೆದುಕೊಳ್ಳಕ್ ಹೋಗಿದ್ದಾರೆ ಅಷ್ಟೇ.
ಸರ್, ಈಗ ಕಾಂಗ್ರೆಸ್ ಅವರು ಅಷ್ಟೆಲ್ಲ ಆರೋಪ ಮಾಡಿದ್ದಾರೆ, ಅಂಕಿಅಂಶ ಮುಂದೆ ಇಟ್ಟಿದ್ದಾರೆ. ಕೇಂದ್ರ ಸರ್ಕಾರ ಯಾಕೆ ಒಂದೇ ಒಂದು ಅಂಕಿಅಂಶ ಮುಂದೆ ಇಡ್ತಾ ಇಲ್ಲ? ಡೌಟ್ ಬರುತ್ತಲ್ವಾ ಅಂತ.
ನೋಡ್ರಿ, ಡೌಟ್ ಬರ್ತಕ್ಕಂಥದ್ದು ಏನಿದೆ, ನಾವು ಸ್ಪಷ್ಟವಾಗಿ ಹೇಳ್ತದೆ. ಬಸವರಾಜ ಬೊಮ್ಮಾಯಿ ನಮ್ಮ ಮುಖಂಡರು ಇವತ್ತು ಕೂಡ ಮಾತನಾಡ್ತಾ ಹೇಳಿದ್ದಾರೆ, ಟ್ಯಾಕ್ಸ್ ಡೆವಲ್ಯೂಷನ್ ವಿಚಾರದಲ್ಲಿ ಎಷ್ಟು ಕೋಟಿ ಹಣ ಬಂದಿದೆ ಅಂತೇಳಿ. ನರೇಂದ್ರ ಮೋದಿಜಿಯವರ ಅವಧಿಯಲ್ಲಿ ಕಳೆದ 10 ವರ್ಷದಲ್ಲಿ ನಮ್ಮ ರಾಜ್ಯಕ್ಕೆ 2,80,000 ಕೋಟಿ ಅನುದಾನ ಕರ್ನಾಟಕ ರಾಜ್ಯಕ್ಕೆ ಬಂದಿದೆ. ಹಿಂದೆ UPA ಸರ್ಕಾರ ಇದ್ದಾಗ, ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ಕರ್ನಾಟಕ ರಾಜ್ಯಕ್ಕೆ ಕೇವಲ 80,000 ಕೋಟಿ. ಇನ್ನೇನು ಅಂಕಿಅಂಶ ಕೊಡಬೇಕಾಗಿದೆ ಮುಖ್ಯಮಂತ್ರಿಗಳಿಗೆ? ಇವತ್ತು ಒಂದು ಅರ್ಥ ಮಾಡ್ಕೊಳ್ಳಿ, ಇವತ್ತು ಆರ್ಥಿಕ ಪರಿಸ್ಥಿತಿ ಪೂರಾ ಹದಗೆಟ್ಟೋಗಿದೆ. ಮುಖ್ಯಮಂತ್ರಿಗಳು ಯಾಕಾದ್ರೂ ಮುಖ್ಯಮಂತ್ರಿ ಆಗಿದ್ದಾನೆ ಅಂತೇಳಿ ತಲೆ ತಲೆ ಚಚ್ಕೊಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. 1,50,000 ಕಡತಗಳು ವಿಲೇವಾರಿ ಆಗದೆ ಹಾಗೆ ಧೂಳು ಹೊಡಿತಾ ಇದೆ ರಾಜ್ಯ ಸರ್ಕಾರದಲ್ಲಿ. ಇವತ್ತು ಮುಖ್ಯಮಂತ್ರಿಗಳು ತಮ್ಮ ಕೈ ಕಟ್ಟಾಕೊಂಡಿದ್ದಾರೆ. 1 ರೂಪಾಯಿ ಅನುದಾನ ಅದು ಕೂಡ ಘೋಷಣೆ ಆಗ್ತಾ ಇಲ್ಲ. ಹಾಗಾಗಿ ಇದ್ರ ಮಧ್ಯೆನೂ ಕೂಡ ಹೇಗಾದ್ರೂ ಮಾಡಿ ಹೇಗಿದ್ರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಒಂದು ಸುಳ್ಳನ್ನ 100 ಬಾರಿ ಹೇಳಿ ರಾಜ್ಯದ ಅಧಿಕಾರಕ್ಕೆ ಬಂದಿದ್ದೇವೆ, ಮತ್ತೆ ಒಂದು ಸುಳ್ಳನ್ನ 100 ಬಾರಿ ಹೇಳಿ ಲೋಕಸಭಾ ಚುನಾವಣೆ ಗೆಲ್ಬೇಕು ಅನ್ನೋ ಭ್ರಮಣಲ್ಲಿದ್ದಾರೆ. ಅದಕ್ಕೆ ಅವಕಾಶ ನಾವು ಕೊಡೋದಿಲ್ಲ.
ಬರ ಪರಿಹಾರಕ್ಕೆ ಈಗ 18,000 ಕೋಟಿ ರಾಜ್ಯ ಸರ್ಕಾರ ಕೇಳಿದೆ, 1 ರೂಪಾಯಿ ಇದುವರೆಗೆ ಜಾರಿಯಾಗಿಲ್ಲ, ಕೊಟ್ಟಿಲ್ಲ ಅವರು.
ಇವರೆಷ್ಟು ಕೊಟ್ಟಿದಾರ್ರಿ ನೋಡಿ.
ಸರಿ ಸರ್.
ನಮ್ಮ ಪ್ರಶ್ನೆ ಒಂದೇಳೋದು, ಹಿಂದೆ ನಮ್ಮ BJP ಸರ್ಕಾರ ಇದ್ದಾಗ, ಯಡಿಯೂರಪ್ಪನವರಿದ್ದಾಗ, ಬಸವರಾಜ ಬೊಮ್ಮಾಯಿ ಅವರಿದ್ದಾಗ ರಾಜ್ಯ ಪಕ್ಷ ಕಾಂಗ್ರೆಸ್ ಪಕ್ಷ ಮತ್ತು ಮೊದಲು ರೈತರಿಗೆ ಇವತ್ತು ಬಿಡುಗಡೆ ಮಾಡ್ಬೇಕು ಹಣವನ್ನ. ಮೊನ್ನೆ 2,000 ರೂಪಾಯಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರೆ ಅದು ಕೂಡ ನಾಟಕನೇ. 2,000 ರೂಪಾಯಿ ಕೂಡ ಬಿಡುಗಡೆ ಮಾಡಿಲ್ಲ. ಬೆಳಗಾವಿ ಅಧಿವೇಶನದಲ್ಲಿ BJP ಮುಖಂಡರಿಗೆ ಉತ್ತರ ಕೊಡೋದಕ್ಕಾಗೋದಿಲ್ಲ ಅಂತೇಳಿ ನಾಟಕ ಮಾಡೋದಕ್ಕೆ, ಬೂಟಾಟಿಕೆ ಮಾಡೋದಕ್ಕೆ 2,000 ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಒಂದು ಬಿಡುಗಾಸನ್ನು ಕೂಡ ಬಿಡುಗಡೆ ಮಾಡದೇ ಇರ್ತಕ್ಕಂಥ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಹಿಂದೆ BJP ಸರ್ಕಾರ ಇದ್ದಾಗ ಕೇಂದ್ರ ಸರ್ಕಾರದ ಅನುದಾನಕ್ಕೆ ಕಾಯ್ದೆನೆ, ಕೇಂದ್ರ ಸರ್ಕಾರ ಅನುದಾನಕ್ಕೆ ಕಾಯ್ದೆನೆ ತತ್ಕ್ಷಣ ಒಂದು ತಿಂಗಳಲ್ಲೇ 20,000 ರಿಂದ 25,000 ರೂಪಾಯಿ ಒಂದು ಹೆಕ್ಟೇರಿಗೆ BJP ಸರ್ಕಾರ ಕೊಟ್ಟಿದೆ. ನಿಮಗೇನ್ ದಾಡಿ ಆಗಿದೆ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ? ಇದನ್ನ ನಾವು ಕೇಳ್ತಾ ಇರ್ತಕ್ಕಂಥದ್ದು, ಇದನ್ನ ನಾವು ಕೇಳ್ತಾ ಇರ್ತಕ್ಕಂಥದ್ದು.
ಸರ್, ಈಗ ಭದ್ರಾ ಮೇಲ್ದಂಡೆ ಯೋಜನೆ
ಸರ್ ಸಿದ್ದರಾಮಯ್ಯ
ಯಾವ ಭದ್ರಾ ಮೇಲ್ದಂಡೆ ಬಗ್ಗೆ ಮಾತಾಡ್ತಾ ಇದ್ದಾರೆ?
5,300 ಕೋಟಿ ಕೊಟ್ಟಿಲ್ಲ
50%
ಇವತ್ತು ಮೇಕೆದಾಟು ಮತ್ತೊಂದು ಹೋರಾಟ,
ಅಂತ ಅವರ ಆರೋಪ. ಅನುಮತಿಗಳು ಕೊಟ್ಟಿಲ್ಲ ನೀರಾವರಿ ಇಲಾಖೆಗೆ.
ಸರ್ ಸಿದ್ದರಾಮಯ್ಯ
ಮೇಕೆದಾಟು ಬಗ್ಗೆ ಹೋರಾಟ ಮಾಡ್ತಿರ್ತಕ್ಕಂಥ DK Shivakumar ಎಲ್ಲೋಗಿದ್ದಾರೆ ಇವತ್ತು? ಯಾವ ಮೇಕೆದಾಟು ಬಗ್ಗೆ ಮಾತನಾಡ್ತಾ ಇದ್ದಾರೆ? ಕೃಷ್ಣ ಮೇಲ್ದಂಡೆ ಬಗ್ಗೆ ಏನ್ ದುಡ್ಡು ಕೊಟ್ಟಿದ್ದಾರೆ? ಈ ರೀತಿ ಕಾಗೆ ಹಾರಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ, ಜನರ ಕಣ್ಣಿಗೆ ಮಣ್ಣಿರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನ ರಾಜ್ಯದ ಜನರು ತೆಗೆದುಕೊಂಡು ಹೋಗ್ತಾರೆ.
ಸರ್ ಸಿದ್ದರಾಮಯ್ಯ ಕೇಳ್ತಾ ಇದ್ರೆ.
ಧನ್ಯವಾದಗಳು.